ಇನ್ನು ನೀವು ನೋಡ್ತಾ ಇರ್ಬೋದು, ಏನೋ ಒಂದು ದನಗಳ ಜಾತ್ರೆಗೆ ಅಂತಂದ್ರೆ ಈ ರೀತಿ ಹಗ್ಗಗಳಿರ್ಬೋದು, ರಾಸುಗಳಿಗೆ ಸಂಬಂಧಪಟ್ಟಂತ ಒಂದು ಸಲಕರಣೆ, ಗೆಜ್ಜೆಗಳು, ಸೊ ಈ ತರ ಅಂಗಡಿಗಳು ಸಹ ವ್ಯಾಪಾರ ತುಂಬಾ ಜೋರಾಗಿರುತ್ತೆ. ಇನ್ನು ಈ ಕಡೆ ಏನು ಮೈದಾನ ಇದೆ, ಸೊ ಮೈದಾನದ ಕಡೆ ಕೂಡ ರಾಸುಗಳನ್ನ ಕಟ್ಟಿದ್ದಾರೆ. ಸೊ ಅಲ್ಲೇ ಕೂಡ ಹೋಗೋಣ, ಹೋಗ್ಬಿಟ್ಟು ರೈತರನ್ನ ಮಾತಾಡ್ಸೋಣ, ಯಾವ ರೀತಿ ವ್ಯಾಪಾರ ವ್ಯವಹಾರ ವಹಿವಾಟು ಯಾವ ಥರ ಆಗ್ತದೆ ಅಂತ ನೋಡೋಣ. ಇನ್ನು ಈ ಒಂದು ಮೈದಾನಕ್ಕೆ ಬಂದರೆ ಸೊ ಈ ರೀತಿ ಹಲವಾರು ಪೆಂಡಲ್ಗಳನ್ನ ಹಾಕೊಂಡು ರೈತರು ನೀವು ನೋಡ್ತಾ ಇರ್ಬೋದು. ಅತ್ಯಂತ ದೊಡ್ಡದಾದಂಥ ಜಾತ್ರೆ. ಸೊ ಒಂದು ಜಾತ್ರೆನಲ್ಲಿ ಹಲವಾರು ರಾಸುಗಳನ್ನ ಕಟ್ಟಿರ್ತಾರೆ ದೂರದ ಊರುಗಳಿಂದ. ಅಂದರೆ ಇಲ್ಲಿ ಏನು ಮೂಲಭೂತ ವ್ಯವಸ್ಥೆ ಇರುತ್ತೆ ಅಂದರೆ ನೀರಿರ್ಬೋದು, ನೆರಳಿರ್ಬೋದು. ಹಾಂ, ಚೆನ್ನಾಗಿದೇನಪ್ಪ? ಹಾಂ, ಹೌದು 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 ಹೌದು. ಹಾಂ, ನೀರಿರ್ಬೋದು, ನೆರಳಿರ್ಬೋದು. ಸೊ ಎಲ್ಲವನ್ನು ಕೂಡ ಇಲ್ಲಿ ಈ ಒಂದು ಜಾಗದಲ್ಲಿ ಒದಗಿಸಿರ್ತಾರೆ. ಇನ್ನು ಪಶು ವೈದ್ಯಕೀಯ ಸೇವೆ ಇರ್ಬೋದು. ಸೊ ಎಲ್ಲವನ್ನು ಕೂಡ ಈ ಒಂದು ಜಾತ್ರೆಯಲ್ಲಿ ನೀವು ನೋಡ್ಬೋದು. ಇನ್ನು ಒಳಗಡೆ ಹೋಗೋಣ, ಎಷ್ಟೆಲ್ಲ ರಾಸುಗಳನ್ನ ಕಟ್ಟಾಕಿದ್ದಾರೆ. ಸೊ ಒಂದಷ್ಟು ರೈತರನ್ನ ಕೂಡ ನಾವು ಮಾತಾಡ್ಸೋಣ. ಸೊ ಇನ್ಫಾರ್ಮೇಶನ್ ಮತ್ತಷ್ಟು ನಾನು ನಿಮಗೆ ಈ ಒಂದು ವಿಡಿಯೋದಲ್ಲಿ ಕೊಡ್ತೇನೆ. ಸರ್ ನಮಸ್ಕಾರ, ತಮ್ಮ ಹೆಸರು?
ನಮಸ್ತೆ. ದೊಡೆಯರು.
ಸರ್ ಎಲ್ಲಿಂದ ಬರ್ತಾ ಇದ್ದೀರಾ?
ನಾವು ವೀರಾಪುರ, ಸ್ವಾಮೀಜಿ ಊರು,
ಯಾವ ತಾಲೂಕು? ಹಾಂ, ಯಾವ ತಾಲೂಕು ಸರ್?
ಮಾಗಡಿ ತಾಲೂಕು.
ಮಾಗಡಿ ತಾಲೂಕು.
ತಾಲೂಕು.
ಏನನ್ಸುತ್ತೆ ಜಾತ್ರೆ?
ಜಾತ್ರೆ ಪರವಾಗಿಲ್ಲ.
ಪರವಾಗಿಲ್ಲ.
ಹಾಂ, ದೊಡ್ಡ ದೊಡ್ಡ ದುಡ್ಡು 5 ಲಕ್ಷ 6 ಲಕ್ಷ ತಗೋತಾರೆ.
ಎಷ್ಟೊತ್ತಿಗೆ ತಗೊಬಂದಿದ್ರ ಎತ್ತುಗಳು? ಅಲ್ಲ, ಇದು ನಿಮ್ದೇನಾ ಇದು?
ಇವು 2.20 ಹೇಳ್ತೀವಿ.
2.20.
20.
ಏನು ಗೇಮ್ ಆಯ್ತಾ ಇದು?
ಹಾಂ, ಗೇಮ್ ಆಗಿದೆ.
ಕೆಲಸ ಎಲ್ಲ ಚೆನ್ನಾಗಿ ಮಾಡ್ಸಿದ್ರ?
ಹಾಂ ಹಾಂ, ಕೆಲಸ ಎಲ್ಲ ಮಾಡಿ.
ರೇಟ್ ಬಂದ್ಬಿಟ್ಟು 2.20 ಹೇಳ್ತಾ ಇದ್ದೀರಾ.
ಹಾಂ ಹಾಂ, ಕೇಳ್ತಾವ್ರೆ.
ಬಂದು ಕೇಳ್ತಾ ಇದ್ದೀರಾ? ಇದು ಬಿಟ್ರೆ ಬೇರೆ ಯಾವ್ದಿದೆ ಕೊಡುವಂಥದ್ದು?
ಹಾಂ, ಆ ಕಡೆ ಊರುಗಳವೆ, ಅವು 2.10.
ಆ ಕಡೆ ಎಲ್ಲ ಇರೋದು ನಿಮ್ದೇನಾ?
ಹಾಂ, ಅವು ನಮ್ಮವೆ. ಅವು ಎರಡಲ್ಲು,
ಇದು ಎಷ್ಟಲ್ಲ ಸರ್ ಇದು?
ಇವು ನಾಲ್ಕಲ್ಲು.
ನಾಲ್ಕಲ್ಲು. ಕೆಲಸ ಇತ್ತು.
ಹಾಂ, ಕೆಲಸ ಹಾಂ, 2.20.
2.20 ಹೇಳ್ತಾ ಇದ್ರ. ಬನ್ನಿ ಹಂಗೆ ಬೇರೆ ತೋರಿಸು. ಹಾಂ ಆಯ್ತಣ್ಣ, ನಿಮ್ದಾಯ್ತಾ ಸರ್? ಇದು ನಿಮ್ದೇನಾ?
ಇವು ನಮ್ಮ ಮಾವರವು.
ಓಕೆ, ಏನೆಲ್ಲ ಆಗಿದೆ ಸರ್ ಇದಕ್ಕೆ?
ಇವು ಅಲ್ಲಾಗಿಲ್ಲ ಇನ್ನು.
ಹಾಲಲ್ಲ.
ಹಾಂ, 2 6.
ಕೆಲಸ ಎಲ್ಲ ಮಾಡಿಸ್ತಾ ಇದ್ರ? ಕುಂಟೆ ಗಿಂಟೆ ಎಲ್ಲ ಹೊಡಿಸ್ತಾ ಎಲ್ಲ ನಿಮ್ಮ ಹತ್ರ ಇರೋದೆಲ್ಲ ಗೇಮ್ ಎತ್ಕೊಳ್ಳೋ.
ಹ್ಞೂ, ಎಲ್ಲ ಕೆಲಸ ಮಾಡಿದ್ವು. ಹಾಂ, ಗೇಮ್ ಐತೆ.
ಏನು ಹೇಳ್ತಿದ್ದೀರಾ ರೇಟು?
ಇವು 1.60 ಹೇಳ್ತೀವಿ. ಹ್ಞೂ, ಅವು ಹಾಂ, ಇವು ಎರಡಲ್ಲು.
1.60 ಹೇಳ್ತೀರಾ. ಇದು ಬಿಟ್ರೆ ಬೇರೆ ಯಾವ್ದಿದೆ? ಇದಾ? ಏನೆಲ್ಲ ಆಗಿದೆ ಸರ್? ಎರಡಲ್ಲ.
ಹಾಂ,
ಇದಕ್ಕೇನು ಹೇಳ್ತಿದ್ದೀರಾ ರೇಟು?
ಇವಕ್ಕೆ 2.10 ಹೇಳ್ತೀವಿ.
2.10. ಫೈನಲ್?
ಫೈನಲ್ ಏನಕ್ಕೆ ಕುಂತ್ಕೊಂಡ್ರೆ ವ್ಯಾಪಾರ.
ಕುತ್ಕೊಂಡ್ರೆ ವ್ಯಾಪಾರ. ಬಂದು ಕೇಳ್ತಾ ಇದ್ದೀರಾ ನಿಮ್ಮನ್ನ?
ಕೇಳ್ತಾವ್ರೆ, ಬಿಡ್ತಾವ್ರೆ ಬಿಡ್ತಾವ್ರೆ, ಹೊಡಿತಾವ್ರೆ, ಮಾಡ್ತಾರೆ.
ಕೇಳ್ತಾ ಇದ್ದೀರಾ? ಹ್ಞೂ. ಹಾಂ, ನಿಮ್ಗೇನು ಅನ್ಸುತ್ತೆ?
ಅವು ಬಂದರೆ ಬಜಾರ ನೋಡ್ಕೊಂಡು ಬಿಡೋಣ ಅನ್ನೋದು.
ಅಲ್ಲ, ಬಜಾರ್ ಯಾವ ಥರ ಐತೆ ಅನ್ಸುತ್ತೆ?
ಹಾಂ ಹಾಂ, ಬಜಾರ ಪರವಾಗಿಲ್ಲ.
ಪರವಾಗಿಲ್ವಾ?
ಹ್ಞೂ, ಸಣ್ಣ ಸಣ್ಣ ಕರುಗಳು, ಊಟ ದನ ಹಾಂ ಹಿಡಿತಾರೆ.
ಹಾಂ, ಎಲ್ಲ ಚೆನ್ನಾಗಿ ಇದು ಮಾಡ್ತಾರೆ. Okay fine. ತಮ್ಮ ಫೋನ್ ನಂಬರ್ ಹೇಳ್ತೀರಾ?
ಅವ್ರು ನಮ್ಮ ಅಣ್ಣಾರು ಅಲ್ಲ, ಅವ್ರ ನಮ್ಮ ಅಣ್ಣಾರು.
ಹೇಳಿ ಫೋನ್ ನಂಬರ್ ಹೇಳಿ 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 ನಂಬರ್ ಹೇಳಿ.
ಹೇಳೋಣ.
9844 588 201.
9844 588 201. Okay, thank you. ನೀವು ನೋಡ್ತಾ ಇರ್ಬೋದು ವೀಕ್ಷಕರೇ, ಈ ಒಂದು ದನಗಳ ಜಾತ್ರೆನಲ್ಲಿ ಏನು ನಾವು ಗೇಮೆ ಎತ್ತುಗಳು ಅಂದ್ರೆ ಕೆಲಸಕ್ಕಾಗಿ, ವ್ಯವಸಾಯದ ಉಪಯೋಗಕ್ಕಾಗಿ ಬಳಸುವಂತ ಎತ್ತುಗಳನ್ನ ಈ ಒಂದು ಭಾಗದಲ್ಲಿ ರೈತರು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಕಟ್ತಾರೆ. ಸೊ ರೈತರು ಅಂತಂದ್ರೆ ವ್ಯವಸಾಯಕ್ಕೆ ಮುಖ್ಯವಾಗಿ ರಾಸುಗಳು, ಶೋಕಿ ರಾಸುಗಳು ಇರುತ್ತೆ, ಇಲ್ಲ ಅಂತಲ್ಲ. ಆದ್ರೆ ಬಹು ಮುಖ್ಯವಾಗಿ ಹೇಳ್ಬೇಕು ಅಂತಂದ್ರೆ ದುಡಿಮೆ ಎತ್ತುಗಳನ್ನ ನಾನು ಹೆಚ್ಚಾಗಿ ಪ್ರಿಫರ್ ಮಾಡ್ತೀನಿ. ಯಾಕಂದ್ರೆ ನೀವು ನೋಡ್ತಾ ಇರ್ಬೋದು, ಈಗ ಬಂದು ಒಬ್ರು ಹಿರಿಯರು ಕೇಳ್ತಾ ಇದ್ದಾರೆ, ಅದಕ್ಕೆ ಇನ್ನೊಬ್ರು ಹಿರಿಯ ರೈತರು ಉತ್ತರಿಸ್ತಾ ಇದ್ದಾರೆ. ಸೊ ಸದ್ಯಕ್ಕೀಗ ಅವ್ರನ್ನ ಮಾತಾಡಿಸ್ತೀನಿ. ಗೌಡ್ರು ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ ಸರ್. ನಮ್ಮ ಹೆಸರು ಚಿಕ್ಕಿರಯ್ಯರು, ಮಾಗಡಿ ತಾಲೂಕು, ರಾಮನಗರ ಜಿಲ್ಲೆ, ಚಟ್ವಾಳ ಗೊಲ್ರಟ್ಟಿ.
ಹಾ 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 ಓಕೆ, ಈಗ ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ ಜಾತ್ರೆಗೆ?
ನಾವೊಂದು ಆಲೆ 20 ಸ್ವಲ್ಪ 25 ವರ್ಷದಿಂದ ಬರ್ತಾಯಿದ್ದೀವಿ ಸರ್.
25 ವರ್ಷದಿಂದ ಬರ್ತಾ ಇದ್ದೀರಾ.
ಹಾಂ ಸರ್.
ಹೇಗ ಅನಿಸ್ತದೆ ಜಾತ್ರೆ?
ಈಗ ಪರವಾಗಿಲ್ಲ, ಚೆನ್ನಾಗಾಯ್ತು, ನಡೀತಾ ಇದೆ.
ಈಗ ಬಂದೆಲ್ಲ ಕೇಳ್ತಾ ಇದಾರಾ?
ಎಲ್ಲ ಸೌಕರ್ಯನೂ ಕೊಡ್ತಾವ್ರೆ.
ಓಕೆ, ಈಗ ಇದು ನಿಮ್ದೇನಾ ಇದು?
ಹಾಂ, ಇದು ನಮ್ಮದೇ ಮಾಲು, ಓರಿ ನಮ್ಮವೇ ಸರ್.
ಏನೆಲ್ಲಾಗಿದೆ?
ಅಲ್ಲಾಗಿಲ್ಲ ಸರ್.
ಹಾಲಲ್ಲ ಹಾಲಲ್ಲ.
ಹಾಂ, ನಾವು 2.25 ಹೇಳ್ತಾ ಇದ್ದೀವಿ ಸರ್.
ಏನ್ ಹೇಳ್ತಾ ಇದ್ದೀರಾ ರೇಟು? 2.25 ಹೇಳ್ತಾ ಇದ್ದೀರಾ?
ಹಾಂ ಸರ್.
ಫೈನಲ್ ಅಂದ್ರೆ ಎಷ್ಟು ಬಿಡ್ತೀರಾ?
ನಾವು
7022 91 71 74.
22 91 71 74. Thank you. ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ ಅಣ್ಣ. ಅಶ್ವಥ್ ಅಂತ.
ಅಶ್ವಥ್ ಅವ್ರು ಎಲ್ಲಿಂದ ಬರ್ತಾ ಇದ್ದೀರಾ?
ನಂದಿಹಳ್ಳಿ, ತೋಂಕೆರೆ ಹತ್ರ.
ನಂದಿಯಲ್ಲಿ, ನಂದಿ ಹಳ್ಳಿ.
ಹಾ, ನಂದಿ.
ಓಕೆ, ಏನ್ ಅನ್ಸ್ತದೆ ಜಾತ್ರೆ?
ಜಾತ್ರೆ ಏನ್ ಅನ್ನಿಸ್ತೈತೆ ಅಣ್ಣ, ಚೆನ್ನಾಗೈತೆ.
ಚೆನ್ನಾಗಿದೆಯಾ?
ಹಾ.
ಎಷ್ಟೊತ್ತೆ ಎತ್ತುಗಳನ್ನ ಕರ್ಕೊಂಡ್ ಬಂದಿದ್ರ ನೀವು?
ಅಣ್ಣ, ಇವು ನಮ್ಮ ಒಂದ್ ಜೊತೆ, ನಮ್ಮ ಫ್ರೆಂಡ್ಸ್ ಎಲ್ಲ ಬಂದವೆ.
ಹಾ, ನಿಮ್ಮ ಫ್ರೆಂಡ್ಸ್ ಅವರೆಲ್ಲ ಬಂದಿದೆ.
ಹ್ಮ್.
ಏನೆಲ್ಲಾಗಿದೆ ಸರ್ ಇದು?
ಎರಡಲ್ಲ ಅಣ್ಣ.
ಎರಡಲ್ಲ.
ಹ್ಮ್.
ಓಕೆ, ಕೆಲಸ ಎಲ್ಲ ಮಾಡಿಸ್ತಿದ್ದೀರಾ? ಸ್ವಲ್ಪ ಮುಂದಕ್ಕೆ ತಗೊಳ್ಳಿ ಹಂಗೆ.
ಹ್ಞೂ ಅಣ್ಣ, ಕೆಲಸ ಮಾಡಿದೀವಿ. ಬಾ
ಕೆಲಸ ಎಲ್ಲ ಏನೇನು ಕೆಲಸ ಮಾಡಿಸ್ತೀರಾ ಸರ್ ನಿಮ್ಮ ಕಡೆ?
ಅಣ್ಣ, ಕಡಲೆ ಗಿಡ ಹಾಕ್ತಿವಿ, ರಾಗಿ ಹಾಕ್ತಿವಿ, ಜೋಳ, ಹುಳ್ಳಿ, ತೊಗರಿ.
ಹಾ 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 ಓಕೆ,
ಹಾ.
ಎಲ್ಲ ಇದು ಸುಳಿ ಎಲ್ಲ ಕರೆಕ್ಟಾಗಿದೆ, ಎಲ್ಲ ಕೆಲಸ ಎಲ್ಲ ಚೆನ್ನಾಗಿ ಮಾಡಿಸಿದ್ದೀರಾ?
ಹ್ಞೂ, ಕರೆಕ್ಟ್ ಆಗೈತಣ್ಣ. ಯಾವ ಬಗ್ಗೆ ಹ್ಞೂ ಅಣ್ಣ, ಕೆಲಸ ಮಾಡಿದ್ವಿ
ಏನು ಹೇಳ್ತಾ ಇದ್ದೀರಿ ಸರ್?
ಅಣ್ಣ. 2.80 ಹೇಳಿದೀವಿ ಅಣ್ಣ.
2.80 ಹೇಳಿದ್ರ. ಬಂದು ಕೇಳ್ತಾ ಇದ್ದಾರಾ?
ಹ್ಞೂ ಹ್ಞೂ, ಕೇಳ್ತಾರಣ್ಣ.
ಎಷ್ಟು ಕೇಳ್ತಾ ಇದ್ದಾರಣ್ಣ?
ಇಷ್ಟಕ್ಕೆ ಅಂತ ಏನೋ ಯಾರು ಕೇಳಿಲ್ಲ, ಕೇಳ್ತಾರೆ ಹೋಗ್ತಾರೆ.
ಹಾಂ, ಕೇಳ್ತಾರೆ ಹೋಗ್ತಾರೆ, ಇನ್ನೂ ಯಾವುದು ಫೈನಲ್ ಆಗಿಲ್ಲ.
ಹ್ಞೂ, ಯಾವುದು ಫೈನಲ್ ಆಗಿಲ್ಲ.
ಫೈನಲ್ ಅಂದ್ರೆ ಎಷ್ಟಕ್ಕೆ ಬಿಡ್ಬೋದು ಸರ್ ನಿಮ್ಮ ಪ್ರಕಾರ?
ಪ್ರಕಾರ ಎಷ್ಟಣ್ಣ? ಒಂದು 2.30, 2.40.
2.30 2.40 ಬಂದರೆ ಬಿಟ್ಬಿಡ್ತೀರಾ?
ಹ್ಞೂ ಅಣ್ಣ.
ಮೇವು ಏನೆಲ್ಲ ಹಾಕ್ತಾ ಇದ್ದೀರಾ?
ಮೇವು ಮಾಮೂಲಿ ರಾಗಿ ಕಡ್ಡಿ, ಸಿಪ್ಪೆ ಜೋಳ ಸೆಪ್ಪೆ ಹಾಕ್ತೀವಿ.
ಹಾಂ ಹಾಂ, ಓಕೆ. ಹಾಲೇನಾರು ಹಾಕ್ತೀರಾ?
ಇಲ್ಲ ಅಣ್ಣ, ಇಲ್ಲ.
ಹಾಲೇನು ಹಾಕಲ್ಲ. ಚೆನ್ನಾಗಿ ಸಾಕಿದ್ದೀರಾ ಸರ್, ಚೆನ್ನಾಗಿ ಸಾಕಿದ್ರೆ ನೋಡೋಕೆ ತುಂಬ ಚೆನ್ನಾಗಿ ಕಾಣಿಸ್ತೈತೆ.
ಹಾಂ, ಓಕೆ, thank you. ಹಾಂ
ಬಿಸಿಲಿಗೆ ಹೋದಕ್ಕೆ ರಗ ರಗ ಅಂತ ಹೊಳಿತೈತೆ.
ಹಾಂ,
ನನಗೆ ಇಷ್ಟ ಆಯಿತು, ಅದಕ್ಕೆ ಬಂದು ಮಾತಾಡಿಸ್ದೆ.
ಓಕೆ, thank you. 6 lakh 7 ಲಕ್ಷ ಹೇಳ್ತಾರೆ.
ಹಾಂ, ಅಲ್ಲಲ್ಲ, ಅದಕ್ಕೆ ಕೇಳಿತ್ತು ನೀವು. ಹಾಂ
ನಾವು ಹುಲ್ಲು ಹಾಕಿ ಕೆಲಸ ಮಾಡೋದೆ.
ಹಾಂ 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 ಹಾಂ
ನಾವು ಒಂದು 40 ಚೀಲ ರಾಗಿ ಬೆಳೆದಿದ್ದೀವಿ. ನಾವೇನು ಶೋಕಿಗೆ ಅಂತ ಸಾಕಲ್ಲ, ನಾವು ಕೆಲ್ಸಕ್ಕೆ ಅಂತ ಸಾಕೊಂತೀವಿ.
ಹಾಂ.
ಜಾತ್ರೆ ಕಾಯಿಸ್ ಬಂದಾಗ ಜಾತ್ರೆ ಮಾಡ್ತೀವಿ.
ಅಲ್ಲ ಇಲ್ಲ, ಈಗ ಒಳ್ಳೆ ಚೆನ್ನಾಗೇ ಸಾಕಿದ್ರ, ಶೋಕಿ ದನಗಳ ತನನೇ ಸಾಕಿದ್ದೀರ, ಕೆಲಸನೂ ಮಾಡ್ತೀರ ಅಂದ್ರಲ್ಲ, ಖುಷಿ ಆಯಿತು.
ಹಾಂ, ಕೆಲಸ ಮಾಡ್ತೀವಿ. ಹ್ಞೂ,
ಅದಕ್ಕೆ ಚೆನ್ನಾಗಿತ್ತಲ್ಲ, ಅದಕ್ಕೆ ಬಂದು ಮಾತಾಡ್ಸೋಣ ಅಂತ ಮಾತಾಡಿಸ್ದೆ.
ಓಕೆ, ನಮಸ್ಕಾರ.
ಒಳ್ಳೆ ರೈತರಿಗೆ ಕೊಡಿ ಆಯಿತಾ?
ಹ್ಞೂ, ಓಕೆ okay sir.
ತಮ್ಮ ಫೋನ್ ನಂಬರ್ ಹೇಳ್ತೀರಾ?
9743340581.
Okay, thank you
Thank you sir.
ಅಣ್ಣ. ನಮಸ್ಕಾರ, ತಮ್ಮ ಹೆಸರು?
ನಮಸ್ತೆ. ಮುನಿರಾಜ್,
ಮುನೀರ ಅವರು ಎಲ್ಲಿಂದ ಬರ್ತಾರೆ?
ಎಲ್ದಡ್ಲು ಗೋಲ್ರಟ್ಟಿ,
ಯಾವ ತಾಲೂಕು ಬರುತ್ತೆ ಸರ್?
ತುಮಕೂರು ತಾಲೂಕು, ಕೋರ ಹೋಬಳಿ.
ಓಕೆ ಸರ್, ಏನು ಅನ್ಸುತ್ತೆ ನಿಮಗೆ ಜಾತ್ರೆ?
ಜಾತ್ರೆ ಚೆನ್ನಾಗೈತೆ, ನಾವು ವರ್ಷ ವರ್ಷ ಬರ್ತೀವಿ.
ಹಾಂ, ವರ್ಷ ವರ್ಷ ಬರ್ತೀರಾ?
ಹ್ಞೂ,
ತುಂಬ ಚೆನ್ನಾಗಿದೆ ರಾಸುಗಳು. ಏನೆಲ್ಲ ಆಗಿದೆ ಸರ್?
ಇದು ಈಗ ನಾಲ್ಕಲ್ಲಿ ಒಂದೊಂದಲ್ಲ ಹಾಕಿದೆ.
ನಾಲ್ಕಲ್ಲಿಗೆ ಒಂದೊಂದಲ್ಲ ಆಗಿದೆ.
ಹ್ಞೂ
ತುಂಬ ಚೆನ್ನಾಗಿ ಸಾಕಿದ್ದೀರಾ.
ಹ್ಞೂ
ಸುಳಿಸೋದೆಲ್ಲ ಕರೆಕ್ಟಾಗಿದೆಯಾ?
ಹಾಂ, ಎಲ್ಲ ಕರೆಕ್ಟಾಗಿದೆ,
ಏನು ಐಬು ಗೀಬು ಏನಿಲ್ಲ, ವ್ಯವಸಾಯದಿತ್ತು ಸರ್.
ಏನಿಲ್ಲ ಏನಿಲ್ಲ. ಹಾಂ, ವ್ಯವಸಾಯ ಮಾಡಿ
ನೀವೆಲ್ಲ ಏನೇನು ಕೆಲಸ ಮಾಡಿಸ್ತೀರಾ?
ನಾವು ಮಾಮೂಲಿ ಗದ್ದೆ ಕೆಲಸ, ತೋಟದ ಕೆಲಸ, ಕುಂಟೆ ಬೇಸಾಯ ಎಲ್ಲ ಮಾಡ್ತೀವಿ.
ಹಾಂ ಹಾಂ, ಈಗೆಲ್ಲ ಸ್ನಾನ ಮಾಡಿಸ್ಬಿಟ್ಟು ಎಲ್ಲ ಬಿಸ್ಲಿಗೆ ಬಿಟ್ಟಿದ್ದೀರಾ?
ಹಾಂ ಹಾಂ, ಬಿಸಿಲಿ ಬಿಟ್ಟಿದ್ದೀವಿ.
ಓಕೆ, ಈಗ ರೇಟ್ ಏನು ಹೇಳ್ತಿದ್ದೀರಾ ಸರ್?
ಹ್ಞೂ, ನಾವು 3.5 ಹೇಳ್ತಾ ಇದ್ದೀವಿ.
3.5 ಫೈನಲ್?
ಹ್ಞೂ, ಫೈನಲ್ಲು 3 ಹಿಂದೆ ಮುಂದೆ ಕೊಡ್ತೀವಿ.
3ರಿಂದ ಬಂದು ಕೊಡ್ತೀರಾ? ಮೇವು ಇದಕ್ಕೆ ಏನೇನು ಹಾಕ್ತಿದ್ರ ನೀವು?
ನಾವು ಮಾಮೂಲಿ ಜೋಳ, ನುಚ್ಚು, ಬೂಸ.
ಹಾಂ ಹಾಂ, ಇಷ್ಟೆಲ್ಲ ಹಾಕೊಂಡು ಮಾಡ್ತಾರೆ.
ಹ್ಞೂ
ಓಕೆ, ತಮ್ಮ ಫೋನ್ ನಂಬರ್ ಹೇಳ್ತೀರಾ ಸರ್?
ಹಾಂ, 7259806860.
ಹೇಳಿ sir phone number. Okay, thank you sir. ನಮಸ್ಕಾರ, ತಮ್ಮ ಹೆಸರು?
ಹಾಂ, ವಿರೂಪಾಕ್ಷ.
ವಿರೂಪಾಕ್ಷ ಅವರು ಎಲ್ಲಿಂದ ಬರ್ತಾ ಇದ್ದಾರೆ?
ನಾವು ದಾಬಸ್ಪೇಟೆ.
ದಾಬಸ್ಪೇಟೆಯಿಂದ ಬರ್ತಾ ಇದ್ದಾರೆ. ಸರ್, ಏನನ್ಸ್ತದೆ ಜಾತ್ರೆ?
ಹಾಂ, ಜಾಸ್ತಿ ಚೆನ್ನಾಗಿ ವ್ಯಾಪಾರ ಆಗ್ತದೆ.
ವ್ಯಾಪಾರ ಆಗ್ತದೆ.
ಹಾಂ,
ಈಗ ನಿಮ್ಮದು ಎಷ್ಟು ಜೊತೆ ತಂದಿದ್ರಿ ಸರ್?
ನಮ್ಮದು ಇದು ಒಂದು ಜೊತೆ.
ಒಂದೇ ಜೊತೆ.
ಹಾಂ
ಸರ್, ನಿಮ್ಮ ತುಮಕೂರು ಭಾಗದಲ್ಲಿ ಈ ರೀತಿ ಸ್ವಲ್ಪ ಕಪ್ಪು ಬಣ್ಣದ ಎತ್ತುಗಳು, ರಾಸುಗಳು ಕಾಣಿಸುತ್ತೆ ಅಲ್ಲ?
ಹಾಂ ಹಾಂ, ಕಮ್ಮಿ ಕಮ್ಮಿ
ಕಾಣಿಸುತ್ತೆ ಜಾಸ್ತಿ, ನಮ್ಮ ಕಡೆ ಎಲ್ಲ ಕಡಿಮೆ ಹೇಳ್ಬೇಕು ಅಂದ್ರೆ.
ಅಲ್ಲ. ಹಾಂ, ಅಲ್ಲ, ಆ ಥರ ಕಮ್ಮಿ, ಈ ಥರ ರೂಪಾಯಿ ಬಣ್ಣದ್ದು ಜಾಸ್ತಿ.
ಹಾ ಹಾ, ಎಲ್ಲ ಈ ಥರದ್ದು ಈ ಕಡೆನೇ ಕಾಣಸಿಗೋದು, ನಮ್ಮ ಕಡೆ ಅಂತೂ ಇಲ್ವೇ ಇಲ್ಲ.
ಹಾಂ ಹಾಂ ಹಾಂ
ಈ ಮಂಡ್ಯ ಮೈಸೂರು ಭಾಗದ ಕಡೆ ಎಲ್ಲ ಇಲ್ವೇ ಇಲ್ಲ.
ಹಾಂ,
ಸೊ ಹಂಗಾಗಿ ಒಂದು ಸ್ವಲ್ಪ ನಮಗೆ ಹೊಸದ್ರ ಥರ ಕಾಣಿಸುತ್ತೆ, ಯಾವುದೋ ಬೇರೆ ಬ್ರೀಡ್ ಅಂತ ಅಂದ್ಬಿಟ್ಟು. ಇದು ಹಳ್ಳಿಕಾರೆ ಅಲ್ವಾ ಸರ್?
ಹಾಂ, ಇದು ಹಳ್ಳಿಕಾರ್.
ಈಗ ನಮ್ಮ ಕಡೆ ಎಲ್ಲ ಏನು ಬಂದ್ಬಿಟ್ಟು ನೀವು ಹೇಳಿದ್ರಲ್ಲ ರೂಪಾಯಿ ಬಣ್ಣ ಅಂತ ಅಂದ್ಬಿಟ್ಟು, ಈ ಥರ ಇರುತ್ತೆ.
ಹಾಂ
ಅದನ್ನ ಬೇರೆ ಥರ ಆಮೇಲೆ ಬಣ್ಣ ಚೇಂಜ್ ಮಾಡ್ತಾರೆ ಸರ್.
ಹಾಂ,
ಅದನ್ನು ಬಣ್ಣ ಚೇಂಜ್ ಮಾಡ್ಬೋದಾ?
ಅದಾಗಲ್ಲ ಸರ್, ಆಗಲ್ಲ.
ಆಗೋದೇ ಇಲ್ಲ. ಯಾಕೆ ಆಗೋದಿಲ್ಲ ಅದು?
ಅದು ಅದು ಅದ್ರ ಅಮ್ಮ ಏನು ಇದೈತೆ ಬ್ರೀಡ್ ಐತೋ ಆ ಥರ ಬ್ರೀಡಾಗಿ ಕೆಲವು ಉಳ್ಕೊಂಬಿಡ್ತವೆ.
ಹಾಂ, ಅಂದ್ರೆ ಅದು ಅಲ್ಲಿ ಹಳ್ಳಿಕಾರೆ ತಾನೆ ಅದನ್ನು.
ಹಾಂ, ಹಳ್ಳಿಕಾರೆ.
ಓಕೆ ಸರ್, ಇದು ಕೂಟ ಮಾಡಿರೋದಾಯ್ತು.
ಹ್ಞೂ, ಕೂಟ ಮಾಡಿದ್ದೀವಿ.
ಓಕೆ, ಏನೆಲ್ಲ ಆಗಿದೆ ಸರ್?
ಇದು ಈಗ ಎರಡಲ್ಲಿ ಕೆಡವೈತೆ, ಅದಿನ್ನೂ ಅಲ್ಲಿ ಮಾಡಿಲ್ಲ.
ಏನು ಅದಿನ್ನ ಅಲ್ಲಿ ಮಾಡಿಲ್ಲ, ಇದು ಎರಡಲ್ಲಿ ಈ ಕೆಡಗಿದೆಯಾ?
ಹಾಂ
ಕೆಲಸ ಎಲ್ಲ ಮಾಡಿಸ್ತಾ ಇದ್ದೀರಾ
ಹಾಂ, ಕೆಲಸ ಮಾಡೈತೆ ಸರ್.
ಸರ್? ನಿಮ್ಮ ಕಡೆ ಎಲ್ಲ ಏನು ಕೆಲಸ ಮಾಡಿಸ್ತೀರಾ ಸರ್?
ನಾವು ರಾಗಿ ಬೇಸಾಯ ಮಾಡತ್ತೀವಿ. ಹಾಂ ಹಾಂ, ರಾಗಿ.
ರಾಗಿ ಜಾಸ್ತಿ ನಿಮ್ಮ ಕಡೆ. ಒಟ್ಟಿನಲ್ಲಿ ಗೇಮ್ ಎತ್ಕೊಳ್ಳೆಲ್ಲ.
ಹಾಂ, ಗೇಮ್ ಐತೆ.
ಓಕೆ, ಏನು ಹೇಳ್ತಿದ್ದೀರಾ ರೇಟು?
ಇವು 1.5.
1.5.
ಹಾಂ,
ಫೈನಲು
ಫೈನಲ್ 1 ಲಕ್ಷದಿಂದ ಮುಂದೆ ಕೊಟ್ಬಿಡ್ತೀವಿ.
1 ಲಕ್ಷದ ಹಿಂದೆ ಮುಂದೆ ಕೊಟ್ಬಿಡ್ತೀರಾ ಸರ್?
ಹಾಂ,
ಮೇವು ಏನಾಗ್ತಿದ್ರೆ ಸರ್?
ನಾವು ರಾಗಿ ಹುಲ್ಲು, ಬೂಸ.
ಹ್ಞೂ, ಅದು ಬಿಟ್ಟರೆ ಬೇರೆ ಇನ್ನೇನಿಲ್ಲ.
ಹಾಂ ಹಾಂ,
ನೀವು ಹಾಲು ಮೊಟ್ಟೆ ಅಂತ ಏನಾದ್ರು ಕೊಡ್ತೀರಾ?
ಇಲ್ಲ ಸರ್, ಇಲ್ಲ.
ಆ ಥರ ಏನಿಲ್ಲ. ಈ ಗೇಮ್ ಎತ್ಕೊಳ್ಳ ಅದೆಲ್ಲ ಮಾಡಲ್ಲ ನೀವು?
ಹ್ಞೂ ಹಾಂ, ಮಾಡಲ್ಲ.
ಹಾಂ
ಕೆಲವು ಎತ್ತಿಗೆ ಮಾಡ್ತಾರೆ, ಕೆಲವು ಮಾಡಲ್ಲ.
ಹಾಂ, ಒಟ್ಟಿನಲ್ಲಿ ನೀವು ಮಾಡಲ್ಲ.
ಹಾಂ ಹಾಂ, ನಾವು ಮಾಡಲ್ಲ ಸರ್.
ಓಕೆ, ತಮ್ಮ ಫೋನ್ ನಂಬರ್ ಹೇಳ್ತೀರಾ?
ಹಾಂ, ಹೇಳ್ತೀವಿ ಸರ್. 9 8 45 11 7 46 8.
Okay, thank you.